ಬೇಸಿಗೆ ಕಾಲದ ಸೀಸನ್ನಲ್ಲಿ ನಾವೆಲ್ಲ ಥರ ಹಪ್ಪಳಗಳು ಕೂಡ ಮಾಡ್ಕೊಂಡಿರ್ತೀವಿ ಸ್ನೇಹಿತರೆ, ವೀಕ್ಷಕರೇ. ಹಾಗಾದರೆ ನೀವು ಎಲ್ಲರೂ ಕೂಡ ಹಪ್ಪಳಗಳು ಮಾಡಿರ್ತೀರಲ್ವ, ಹಾಗೆ ಇದು ಕೂಡ ನೋಡಿ ನಾನು ಇವತ್ತು ಅಕ್ಕಿ ಸಂಡಿಗೆ ಮಾಡ್ತಾ ಇರುವಂಥದ್ದು ಸ್ವಲ್ಪ ಡಿಫ್ರೆಂಟಾಗಿ ಅನ್ಬೋದು. ಯಾಕಂದರೆ ಬಾಯಿಗೆ ಏನು ಸಖತ್ ರುಚಿ ಕೊಡುತ್ತೆ ಅಂದರೆ ಕೇಳೇಬೇಡಿ ವೀಕ್ಷಕರೇ, ಅಷ್ಟು ಸಖತ್ತಾಗಿ ಅಕ್ಕಿ ಸಂಡಿಗೆ ಮಾಡಿರುವಂಥದ್ದು. ಹಾಗೆ ನೋಡ್ತಾ ಇರ್ಬೋದು, ಬಿಸಿಲಲ್ಲಿ ನಾವು ಈ ರೀತಿ ಈಸಿಯಾಗಿ ಕೂಡ ನಾವು ಸಂಡಿಗೆ ಎಷ್ಟು ಚೆನ್ನಾಗಿ ಹಾಕ್ತಾ ಇರುವಂಥದ್ದು. ಹಾಗೆ ಹಿಟ್ಟು ಕೂಡ ಪರ್ಫೆಕ್ಟಾಗಿ ಕುದಿಸ್ಕೋಬೇಕಾಗತ್ತೆ, ಆವಾಗಲೇ ನಮಗೆ ಸಂಡಿಗೆ ತುಂಬಾ ಚೆನ್ನಾಗಿ ಹೂವಿನ ರೀತಿ ಅರಳುವಂಥ ಸಂಡಿಗೆ ಸಿಗುತ್ತೆ. ಹಾಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಪದ್ಧತಿಯಲ್ಲಿ ಮಾಡುವಂಥ ಇವತ್ತಿನ ಅಕ್ಕಿ ಸಂಡಿಗೆ ನಿಮಗೂ ಕೂಡ ವಿಡಿಯೋ ನೋಡಬೇಕಂದ್ರೆ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಹಾಗಾದರೆ ಮಾಡುವಂಥದ್ದು ಕೂಡ ವಿಧಾನ ತೋರಿಸ್ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ನಾನು ಇವಾಗ 2 ಲೋಟದಷ್ಟು ಅಕ್ಕಿ ನಾನು ರಾತ್ರಿ ಹೊತ್ತಿಗೆ ನೆನೆ ಹಾಕ್ಕೊಂಡು ತೊಗೊಂಡಿದ್ದೆ. ರಾತ್ರಿ ನೆನೆ ಹಾಕ್ಕೊಂಡು ತೊಗೊಂಡ್ಮೇಲೆ ಬೆಳಗ್ಗೆ ಹೊತ್ತಿಗೆ ಸ್ವಲ್ಪ ಅಕ್ಕಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದೆರಡು ಮೂರು ಸತಿ ವಾಶ್ ಮಾಡ್ಕೊಂಡ್ಬಿಡಿ. ನಾವು ಯಾವ ಲೋಟದಿಂದ ಅಕ್ಕಿ ತೊಗೊಂಡಿರ್ತೀವಿ ಅದೇ ಲೋಟದಿಂದ ನಾವು ಮೆಜರ್ಮೆಂಟ್ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಸಣ್ಣ ಲೋಟದಿಂದ 2 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದು ಅಕ್ಕಿ ಏನು ಮಾಡ್ತೀನಿ ಅಂದರೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ತರ್ತರಿಯಾಗಿ ರುಬ್ಕೊಂಡು ಬರಬೇಕು. ನಾವು ಸಣ್ಣವಾಗಿ ರುಬ್ಕೊಂಬರಬಾರ್ದು, ಯಾಕಂದರೆ ನಾವು ಅಕ್ಕಿ ಸಂಡಿಗೆ ಹಾಕ್ತಾಯಿದ್ದೀವಿ. ನಮ್ಮ ಬಾಯಿಯಲ್ಲಿ ತಿಂತಾ ಇರುವಾಗ ಕುರುಮ್ ಕುರುಮಾಗಿ ಒಂಥರ ರವೆ ಯಾವ ರೀತಿ ಇರುತ್ತಲ್ವ ಆ ರೀತಿ ನಮಗೆ ಅಕ್ಕಿ ಹಿಟ್ಟು ರುಬ್ಬಿರೋದಂಥದ್ದು ಬೇಕು. ಈ ಕಡೆ ಅಕ್ಕಿ ರುಬ್ಬೋದಕ್ಕೆ ತೊಗೊಂಡೆ. ಆಮೇಲೆ ಈ ಕಡೆ ಸ್ಟವ್ ಮೇಲೆ ಒಂದು ದೊಡ್ಡ ಬಾಣಲಿ ಇಟ್ಕೊಂಡು ಅದರಲ್ಲಿ ನಾನು ಇವಾಗ ನೀರು ಹಾಕ್ತಾ ಇರೋವಂಥದ್ದು. ನೀರು ಎಷ್ಟು ಹಾಕಬೇಕು ಅಂದರೆ ಸ್ನೇಹಿತರೆ, ನಾನು 1-2 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ ಸಣ್ಣ ಲೋಟದಿಂದ. ಅದರಿಂದ ನಾನು ಇವಾಗ 6 ಗ್ಲಾಸಷ್ಟು 6.5 ಗ್ಲಾಸಷ್ಟು ನೀರು ಹಾಕ್ತಾ ಇರುವಂಥದ್ದು. ನಿಮಗೆ ಕಡಿಮೆ ಜಾಸ್ತಿ ಬಿದ್ದರೆ ಆ ಕಡೆ ಸೈಡಿಗೆ ಸ್ವಲ್ಪ ಬಿಸಿನೀರು ಇಟ್ಕೊಂಡು ನೀವು ಹಾಕ್ಬೋದು. ನಾನು ಇವಾಗ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, 6.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ನಾನು ಅಚ್ಚ ಖಾರದ ಪುಡಿ ಸೇರಿಸ್ಬೇಕು. ಈ ರೀತಿ ಸಂಡಿಗೆ ಮಾಡಿಕೊಂಡ್ರೆ ನಮ್ಮ ಬಾಯಿಯಲ್ಲಿ ತಿಂತಾ ಇರುವಾಗ ರುಚಿ ಕೇಳಬೇಡಿ ಸ್ನೇಹಿತರೆ, ಸಖತ್ತಾಗಿರುತ್ತೆ. ನಾನು ಅಚ್ಚ ಖಾರದ ಪುಡಿ ಸ್ವಲ್ಪ ನಿಮಗೆ ರುಚಿಗೆ ಅನುಸಾರವಾಗಿ ಸೇರಿಸ್ಕೊಳ್ಳಿ. ಕಡಿಮೆ ಜಾಸ್ತಿ ಇಷ್ಟ ಇರೋರು ಸ್ವಲ್ಪ ಕಡಿಮೆ ಸೇರಿಸ್ಕೋಬೋದು. ಮಕ್ಕಳಿಗೆ ಮಾತ್ರ ಈ ರೀತಿ ಸ್ವಲ್ಪ ಕಡಿಮೆ ಖಾರ ಹಾಕಿ ಮಾಡಬೇಕಾಗತ್ತೆ. ಇವಾಗ ನಾನು ಖಾರದ ಪುಡಿ ಸೇರಿಸ್ಕೊಂಡ್ಮೇಲೆ ಅದಕ್ಕೆ ಜೀರಿಗೆ ಕೂಡ ಹಾಕ್ತಾ ಇರುವಂಥದ್ದು. ಜೀರಿಗೆ ಮತ್ತು ಎಳ್ಳು ಕೂಡ ಅವಶ್ಯಕತೆ ಇದ್ದರೆ ಎಳ್ಳು ಕೂಡ ಹಾಕಿಬಿಡಿ, ಚೆನ್ನಾಗಿ ಬರುತ್ತೆ ಎಳ್ಳು ಹಾಕೋದ್ರಿಂದ ಕೂಡ. ಇವಾಗ ನಾನು ಇದಕ್ಕೆ ಉಪ್ಪು, ಖಾರ, ಎಳ್ಳು ಹಾಕೋ ಬದಲಾಗಿ ಜೀರಿಗೆ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕಿ ಅಂತ ಹೇಳಿದ್ದೀನಿ. ಇವಾಗ ನೀರಿಗೆ ಚೆನ್ನಾಗಿ ಕುದಿ ಬರಲಿ. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇರುವಂಥದ್ದು. ಒಬ್ರೊಬ್ರು ಏನು ಮಾಡ್ತಾರೆ ಅಂದರೆ ಈರುಳ್ಳಿ ಕೂಡ ಹಾಕ್ತಾರೆ, ಲಾಸ್ಟಿಗೆ ಹಾಕ್ತಾರೆ. ಯಾವಾಗ ಸಂಡಿಗೆ ಬಿಡಬೇಕಲ್ವ, ಹಿಟ್ಟು ಕೆಳಗೆ ಇಳಿಸಿದಾಗ ಆವಾಗ ಈರುಳ್ಳಿ ಹಾಕ್ತಾರೆ.
ಹಿಟ್ಟು ರುಬ್ಕೊಂಡು ತೊಗೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಾ ಬಂದಾಗ ನಾನು ಇವಾಗ ಒಂದು ಕಡೆ ಹಿಟ್ಟು ಹಾಕ್ತಾ ಒಂದು ಕಡೆ ತಿರುಗುತ್ತಾ ಇರುವಂಥದ್ದು. ನನ್ನ ಹಿಟ್ಟು ತಿರುவோದಕ್ಕೆ ಲಟ್ಟಣಿಗೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹುಟ್ಟು ಕೂಡ ತೊಗೋಬೋದು. ಇವಾಗ ನೋಡಿ, ಒಂದು ಗ್ಲಾಸಷ್ಟು ಹಿಟ್ಟು ನಾನು ರುಬ್ಕೊಂಡು ತೊಗೊಂಡಿದ್ದೀನಿ, ಅದು ಕೂಡ ಹಾಕಿದಾಯಿತು. ಇನ್ನೊಂದು ಗ್ಲಾಸಷ್ಟು ಕೂಡ ಹಿಟ್ಟು ರುಬ್ಕೊಂಡು ಬಂದಿದ್ದೀನಿ, ಅದು ಕೂಡ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡು ಬಂದಾಗ ಸ್ವಲ್ಪ ಗಂಟು ಗಂಟು ಥರ ಆಗಬಾರ್ದು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಇನ್ನೊಂದು ಗ್ಲಾಸಷ್ಟು ನಾನು ಅಕ್ಕಿ ರುಬ್ಕೊಂಡು ಬಂದಿರೋವಂಥ ಹಿಟ್ಟು ಕೂಡ ಹಾಕ್ತೀನಿ ನೋಡಿ. ಸ್ವಲ್ಪ ಕುದಿಯುವಾಗ ಸ್ವಲ್ಪ ಸೈಡಿಗೆ ನೋಡಿಕೊಂಡು ಕುದಿಸ್ಕೊಳ್ಳಿ, ಯಾಕಂದರೆ ಮೈ ಮೇಲೆ ಸಿಡಿಯುತ್ತೆ, ಅದಕ್ಕೋಸ್ಕರ ಸಣ್ಣ ಉರಿನೇ ಇಟ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಇದು ಚೆನ್ನಾಗಿ ಸ್ವಲ್ಪ ಎಲ್ಲ ಕೂಡ ಗಂಟಾಗೋ ರೀತಿ ಆಗದೇ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಗ್ಲಾಸಷ್ಟು ರುಬ್ಕೊಂಡು ಬಂದಿರೋಂಥ ಹಿಟ್ಟು ಕೂಡ ಹಾಕ್ತೀನಿ. ಇವಾಗ ಹಿಟ್ಟು ರುಬ್ಬುವಾಗ ಸ್ನೇಹಿತರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ರುಬ್ಕೊಂಡಿರೋಂಥದ್ದು. ಹಾಗಾಗಿ ನಾನು ಇವಾಗ ಚೆನ್ನಾಗಿ ಎಲ್ಲ ಕೂಡ ನೀರಿನ ಮೆಜರ್ಮೆಂಟ್ ಎಷ್ಟಪ್ಪ ಅಂದರೆ ನಾವು 7.5 ಗ್ಲಾಸಷ್ಟು ನೀರು ತೊಗೊಂಡಿದ್ದೀವಿ. 7-8 ಗ್ಲಾಸಷ್ಟು ನೀರು ಬೇಕಾಗತ್ತೆ. ಇವಾಗ ನೋಡಿ, ಚೆನ್ನಾಗಿ ಅದು ಕೂಡ ಹಿಟ್ಟು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ತಗೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಲಟಲಟವಾಗಿ ಕುದಿಯುತ್ತೆ ಅಷ್ಟೇ ಚೆನ್ನಾಗಿ ನಮಗೆ ಸಂಡಿಗೆ ತುಂಬಾ ಚೆನ್ನಾಗಿ ಅರಳುವಂತೆ ಸಿಗುವಂಥದ್ದು. ನಾವು ಹಿಟ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕುದಿಸ್ಲಿಲ್ಲ ಅಂದರೆ ನಮಗೆ ಚೆನ್ನಾಗಿ ಸಂಡಿಗೆ ಉಬ್ಬೋದಿಲ್ಲ. ಹಾಗೆ ತಿರುಗ್ತಾ ಇರಬೇಕು, ಕೆಳಗಡೆ ಮೇಲೆಲ್ಲ ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು ಸ್ನೇಹಿತರೆ. ಕೆಳಗಡೆ ತನಕ ಹಿಟ್ಟು ಚೆನ್ನಾಗಿ ಕಲಿಬೇಕು, ಕೈ ಬಿಡದೆ ಕಲಿಸ್ಬೇಕಾಗತ್ತೆ ನೋಡಿ. ಈ ಥರ ಸಂಡಿಗೆಗೆ ಕೈ ಬಿಡದೆ ಹಿಟ್ಟು ಚೆನ್ನಾಗಿ ಗಟ್ಟಿ ಆಗೋವರೆಗೂ ಕೂಡ ನಾವು ಕಲಿಸ್ಕೊಂಡು ತಗೋಬೇಕು. ಇವಾಗ ಕಾಣಿಸ್ತಾ ಇರ್ಬೋದು, ನಾನು ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಈ ರೀತಿ ಗಟ್ಟಿ ಆಗಬೇಕು, ಒಳಗಡೆ ತನಕ ಚೆನ್ನಾಗಿ ಹವೆಯಲ್ಲಿ ಲಟ ಲಟವಾಗಿ ಕುದಿಯುತ್ತೆ ನೋಡಿ. ಈ ಥರ ನೋಡಿ, ಕೆಳಗಡೆ ತನಕ ಚೆನ್ನಾಗಿ ಲಟ ಲಟವಾಗಿ ಕುದಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದು ಹಿಟ್ಟು ಕುದಿಯೋಕ್ಕೆ ನಂಗೆ 10 ನಿಮಿಷ ಟೈಮ್ ತಗೊಳುತ್ತು. ಇಷ್ಟು ಚೆನ್ನಾಗಿ ಕುದಿಬೇಕಂದ್ರೆ ಹಿಟ್ಟು ಒಳಗಡೆ ತನಕ ಚೆನ್ನಾಗಿ ಲಟ ಲಟವಾಗಿ ಕುದಿಬೇಕು. ಹಿಟ್ಟು ಕುದಿಯುವಾಗ ಕೂಡ ನಮಗೆ ತುಂಬಾ ಚೆನ್ನಾಗಿ ಒಂಥರ ವಾಸನೆ ಕೂಡ ಬರುತ್ತೆ. ಹಾಗೆ ನಮಗೆ ಬಾಯಿಗೆ ಹಚ್ಕೊಂಡು ನೋಡಿದ್ರು ಕೂಡ ಹಿಟ್ಟು ಕುದ್ದಿದೆ ಅಲ್ವ ಅಂತ ಕೂಡ ತಿಳಿಯುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಈ ರೀತಿ ಹಿಟ್ಟು ಕುದಿಸ್ಕೊಂಡು ತಗೋಬೇಕು. ಜಾಸ್ತಿ ತೆಳುವಾಗಿ ಮಾಡಬಾರ್ದು. ಜಾಸ್ತಿ ತೆಳುವಾಗಿ ಮಾಡಿದ್ರೆ ಅಂದರೆ ನಮ್ಮ ಸಂಡಿಗೆ ಚೆನ್ನಾಗಿ ಬರೋದಿಲ್ಲ. ಇಷ್ಟೇ ಎಷ್ಟು ಪರ್ಫೆಕ್ಟಾಗಿ ನೀರು ಹಾಕ್ಕೊಂಡು ಮಾಡ್ಕೊಂಡ್ವಿ ಅಂದರೆ ನಮಗೆ ಹಿಟ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾವು ಯಾವ ಲೋಟದಿಂದ ನಾವು ಅಕ್ಕಿ ತಗೊಳ್ತೀವಿ ಅದೇ ಲೋಟದಿಂದ ನಾವು ನೀರಿನ ಮೆಜರ್ಮೆಂಟ್ ಕಡಿಮೆ ಜಾಸ್ತಿ ಆದರೂ ಕೂಡ ನೀವು ಸ್ವಲ್ಪ ಕಡಿಮೆ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ. ಸೈಡಿಗೆ ಸ್ವಲ್ಪ ಬಿಸಿನೀರು ಇಟ್ಕೊಂಡು ಆಮೇಲೆ ಹಾಕ್ಬೋದು. ಇವಾಗ ನೋಡಿ, ಚೆನ್ನಾಗಿ ಕುದಿಸ್ಕೊಂಡು ತಗೊಂಡು ನಾನು ಇವಾಗ ಹಪ್ಪಳ ಹಾಕೋದಕ್ಕೆ ಹೊರಗಡೆ ಒಯ್ದಿರುವಂಥದ್ದು. ಈ ರೀತಿ ಒಂದು ಬಟ್ಟೆ ಮೇಲೆ ಪ್ಲಾಸ್ಟಿಕ್ ಸೀಟ್ ಹಾಕ್ಕೊಂಡಿದ್ದೀನಿ. ನಾನು ಇವಾಗ ಹಿಟ್ಟು ಚೆನ್ನಾಗಿ ತಗೊಂಡು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಬಿಸಿ ಇರುವಂಥ ಹಿಟ್ಟು, ಹಾಗಾಗಿ ಪ್ಲೇಟ್ನಲ್ಲಿ ತಗೊಂಡು ಹಾಕಬೇಕಾಗತ್ತೆ.
ಸ್ವಲ್ಪ ಹಿಟ್ಟು ತಗೊಂಡು ಮತ್ತೆ ಒಂದು ಮೇಲೆ ಪ್ಲೇಟ್ ಮುಚ್ಕೊಂಡು ಹಾಕಬೇಕು. ಒಮ್ಮೆಗೆ ಹಿಟ್ಟೆಲ್ಲನೂ ಕೂಡ ತೆರೆದಿಟ್ಕೊಂಡು ಹಾಕ್ಕೊಂಡ್ವಿ ಅಂದರೆ ಬಿಸಿಲಿಗೆ ಒಣಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಸೈಡಿಗೆ ತಗೊಂಡು ತಗೊಂಡು ನಾವು ಈ ರೀತಿ ಮೇಲೆ ಒಂದು ಪ್ಲೇಟ್ ಮುಚ್ಚಬೇಕು. ಇವಾಗ ನೋಡಿ ಸಂಡಿಗೆ ಬಿಡ್ತಾ ಇರೋವಂಥದ್ದು. ನಾನು ಇವಾಗ ಈಸಿಯಾಗಿ ಒಂದೊಂದೇ ಸಂಡಿಗೆ ರೀತಿ ಬಿಡ್ತಾ ಹೋಗಿ, ಸ್ವಲ್ಪ ಬಿಸಿ ಇದ್ದರೆ ನೀವು ಸೈಡಿಗೆ ಒಂದು ಬಟ್ಲಲ್ಲಿ ನೀರು ಕೂಡ ತೊಗೋಬೋದು. ಒಂದು ಇಬ್ಬರು ಮೂರು ಜನ ಇದ್ದರೆ ತುಂಬಾ ಫಾಸ್ಟಾಗಿ ಆಗುತ್ತೆ. ಇದೇ ರೀತಿ ಬಿಸಿಲು ಚೆನ್ನಾಗಿ ಬಿಸಿಲಲ್ಲಿ ಬಿಡಬೇಕು. ನೋಡ್ತಾ ಇರ್ಬೋದು ತುಂಬಾ ಬಿಸಿ ಇರುವಂಥದ್ದು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಬಿಡ್ತಾ ಇರುವಂಥದ್ದು. ಯಾಕಂದರೆ ತುಂಬ ಬಿಸಿ ಇರುವಾಗಲೇ ನಾವೆಲ್ಲನೂ ಕೂಡ ಫಾಸ್ಟಾಗಿ ಬಿಡಬೇಕಾಗತ್ತೆ. ಯಾಕಂದರೆ ತಣ್ಣಗೆ ಆಗ್ತಾ ಬಂದರೆ ಅದು ಹಿಟ್ಟು ಕೂಡ ಗಟ್ಟಿ ಆಗ್ತಾ ಬರುತ್ತೆ. ನಮಗೆ ಎಷ್ಟು ಸಣ್ಣ ಸಣ್ಣ ಸಂಡಿಗೆ ಬಿಡ್ತೀವಿ ಎಣ್ಣೆಯಲ್ಲಿ ಅರಳುವಾಗ ಏನಂದರೆ ಕೇಳಬೇಡಿ, ಅದಕ್ಕಿಂತ ದುಪ್ಪಟ್ಟಾಗಿ ಎಣ್ಣೆಯಲ್ಲಿ ಉಬ್ಬುತ್ತೆ ನೋಡಿ. ನಾನು ಎಲ್ಲನೂ ಕೂಡ ಸಂಡಿಗೆ ಹಾಕ್ಕೊಂಡು ತೊಗೊಂಡಿದ್ದೀನಿ ಬಿಸಿಲಿಗೆ. ಈ ಥರ ಸಂಡಿಗೆ ಹಾಕ್ಕೊಂಡ್ವಿ ಅಂದರೆ ಚೆನ್ನಾಗಿ ಒಂದೇ ದಿನದಲ್ಲಿ ಒಣಗಿ ಸೈಡಿಗೆ ಕಿತ್ಕೊಂಡು ಬರುತ್ತೆ ನೋಡಿ ಈ ರೀತಿ. ಮತ್ತು ಒಂದೆರಡು ದಿವಸ ನೀವು ಬಿಸಿಲಲ್ಲಿ ಯಾವುದಾದ್ರು ತಟ್ಟೆಯಲ್ಲಿ ಹಾಕಿ ಕೂಡ ಇಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್ ಥರ ನಮಗೆ ಏನಾಗುತ್ತೆ ಅಂದರೆ ಡಿಸೈನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ಒಣಗಿಸ್ಕೊಂಡು ಒಂದೆರಡು ಮೂರು ದಿವಸ ಬಿಟ್ಕೊಂಡು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಎಷ್ಟೆಲ್ಲ ಹಾಕಿರುವಂಥ ಸಂಡಿಗೆ ಎಷ್ಟೆಲ್ಲ ಆಗಿರುವಂಥದ್ದು. ಹಾಗೆ ಎಣ್ಣೆಲಿ ಹಾಕಿದ್ರೆ ಅದಕ್ಕಿಂತ ದುಪ್ಪಟ್ಟಾಗಿ ನಮಗೆ ಆಗುತ್ತೆ. ಹಾಗಾಗಿ ನೋಡಿ ನಾನು ಸಂಡಿಗೆ ಒಣಗಿಸ್ಕೊಂಡು ತೊಗೊಂಡಿದ್ದೀನಿ. ನಿಮಗೆ ಹಾಗೆ ಈ ರೀತಿ ಸಂಡಿಗೆಗಳು ಮಾಡ್ಕೋಬೇಕಂದ್ರೆ ಡಬ್ಬಿ ಪೂರ್ತಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಯಾರಾದರೂ ಒಂದು ಹೆಲ್ಪ್ ತೊಗೊಂಡು ಮಾಡಿಕೊಂಡ್ರೆ ಒಂದು 4 ಗ್ಲಾಸಷ್ಟು ಮಾಡಿಕೊಂಡ್ರೆ ನಮಗೆ ಡಬ್ಬಿ ಫುಲ್ ಆಗುತ್ತೆ ನೋಡ್ರಿ. ಅಷ್ಟು ಚೆನ್ನಾಗಿ ವರ್ಷ ಪೂರ್ತಿ ಯೂಸ್ ಮಾಡ್ಕೋಬೋದು. ಹಾಗೆ ನೋಡಿ ಎಷ್ಟು ಸಣ್ಣ ಸಂಡಿಗೆ ಎಣ್ಣೆಯಲ್ಲಿ ಕರೆದಾಗ ಎಷ್ಟು ಅರಳುವಂಥ ಸಂಡಿಗೆ ನೋಡಿ. ನಿಮಗೆ ಇನ್ನೂ ಕೂಡ ಎಣ್ಣೆಯಲ್ಲಿ ಕರಿಯುವಂಥದ್ದು ಕೂಡ ತೋರಿಸ್ತೀನಿ. ಕೈಯಲ್ಲಿ ಹಿಡಿದ್ರೆ ಚೂರು ಚೂರು ಆಗ್ತಾ ಇರುವಂಥದ್ದು, ಬಾಯಲ್ಲಿ ಕುರುಮ್ ಕುರುಮ್ ಅಂತ ತಿಂತಾ ಇದ್ದರೆ ಟೇಸ್ಟ್ ಕೇಳಬೇಡಿ ಸ್ನೇಹಿತರೆ. ಅದರಲ್ಲಿ ಖಾರ ಉಪ್ಪು ಎಲ್ಲ ಕೂಡ ಹಾಕಿದ್ದೀವಲ್ಲ, ತುಂಬಾ ರುಚಿ ಬಂದಿರೋಂಥದ್ದು. ಇವಾಗ ನೋಡಿ ಎಣ್ಣೆಯಲ್ಲಿ ಹಾಕಿದ್ದೀನಿ, ಬಿಸಿ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಅರಳುವಂಥ ನೋಡಿ ಸಂಡಿಗೆ ನೋಡಿ. ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಬೇಕು. ಇದಕ್ಕೆ ಸ್ವಲ್ಪ ಉಗುರು ಬೆಚ್ಚಗೆ ಎಣ್ಣೆ ನಡೆಯಲ್ಲ, ಜಾಸ್ತಿ ಬಿಸಿ ಇರಬೇಕು ಎಣ್ಣೆ. ಆವಾಗಲೇ ಸಂಡಿಗೆ ಹಾಕಿದೀವಿ ಅಂದರೆ ಎಷ್ಟು ಚೆನ್ನಾಗಿ ಅರಳುತ್ತೆ ಅಂತ ನೋಡಿ. ಸಣ್ಣ ಸಂಡಿಗೆ ಎಣ್ಣೆಯಲ್ಲಿ ಹಾಕಿದಾಗ ಅದಕ್ಕಿಂತ ಡಬಲ್ ಸೈಜಷ್ಟು ಉಬ್ಬುತ್ತೆ ನೋಡಿ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರು, ಯಾರೆಲ್ಲ ಹೊಸದಾಗಿರೋರು ಖಂಡಿತವಾಗಿ ಈ ಸಂಡಿಗೆ ರೆಸಿಪಿ ಟ್ರೈ ಮಾಡಿ, ನಿಮಗೂ ಕೂಡ ಯೂಸ್ಫುಲ್ ಅನಿಸುತ್ತೆ. ನೀವು ಕೂಡ ವರ್ಷ ಪೂರ್ತಿ ಬಿಸಿಲಲ್ಲಿ ಈ ರೀತಿ ಹಪ್ಪಳಗಳು ಮಾಡುವಾಗ ಈ ಸಂಡಿಗೆ ಕೂಡ ಖಂಡಿತವಾಗಿ ಮಾಡಿ ನೋಡಿ. ನಿಮಗೂ ಕೂಡ ಇಷ್ಟ ಆದರೆ ನಮ್ಮ ಚಾನಲ್ಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಬಾಯಿ ತುಂಬ ರುಚಿ ರುಚಿಯಾಗಿರುವಂಥ ಸಂಡಿಗೆ ರೆಡಿಯಾಗಿರೋದು. ತಿಂತಾ ಇದ್ದರೆ ಯಾವಾಗ ಪ್ಲೇಟ್ ಖಾಲಿ ಆಗುತ್ತೆ ಅಂತ ಗೊತ್ತೇ ಆಗಲ್ಲ ಸ್ನೇಹಿತರೆ. ಹಾಗೆ ನೀವು ಹಬ್ಬ ಹುಣ್ಣಿಮೆಗೆ ಕೂಡ ಈ ರೀತಿ ಮಾಡಿ ಕರಿಬೋದು. ಹಾಗಾದರೆ ಟ್ರೈ ಮಾಡಿ. ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.